ಹಾಯ್, ನಮಸ್ಕಾರ. Welcome back to my new recipe. ಇವತ್ತು ನಾನು ಸಾಬುದಾನ ಯೂಸ್ ಮಾಡಿಕೊಂಡು Healthy Momos ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ಸೊ ಇಲ್ಲಿ ನಾನು ಹಾಫ್ ಕಪ್ ಸ್ಮಾಲ್ ಸಾಬುದಾನ ತಗೊಂಡಿದ್ದೀನಿ. ನಿಮ್ಮ ಹತ್ರ ದಪ್ಪ ಸೈಜ್ ಸಾಬುದಾನ ಇದ್ರೂ ಕೂಡ ಅದು ಕೂಡ ಯೂಸ್ ಮಾಡ್ಕೋಬಹುದು, ನೋ ವರೀಸ್. ಇಲ್ಲಿ ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಮೀಡಿಯಂ ಫ್ಲೇಮ್ ಮೇಲೆ ರೋಸ್ಟ್ ಮಾಡಿ. ಈ ರೀತಿ ಟಚ್ ಮಾಡಿ ನೋಡಿದಾಗ ತುಂಬಾನೇ ಬಿಸಿ ಬಿಸಿಯಾಗಿ ಹತ್ತಬೇಕು. ಸೊ ಅಲ್ಲಿವರೆಗೆ ರೋಸ್ಟ್ ಮಾಡಿಬಿಟ್ಟು ಸೈಡಿಗೆ ಎತ್ತಿಡಿ. ಆಮೇಲೆ ಒಂದು ಪ್ಯಾನ್ ತಗೊಂಡ್ಬಿಟ್ಟು ಇದಕ್ಕೆ ನಾನು 1 ಕಪ್ ನೀರನ್ನ ಆ್ಯಡ್ ಮಾಡ್ತಾ ಇರೋದು. ಸೊ ಹಾಫ್ ಕಪ್ ಸಾಬುದಾನೆಗೆ 1 ಕಪ್ ನೀರು ಆ್ಯಡ್ ಮಾಡಿದ್ರೆ ಕರೆಕ್ಟ್ ಮೆಷರ್ಮೆಂಟ್ ಬರುತ್ತೆ. ಸೊ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಆ್ಯಂಡ್ ಈ ಕಡೆ ಸಾಬುದಾನ ಕೂಡ ತಣ್ಣಗಾಗೋಗ್ಬಿಟ್ಟಿದೆ. ಸೊ ಇದನ್ನ ಇವಾಗ ಒಂದು ಜಾರ್ಗೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಬೈಂಡಿಂಗೋಸ್ಕರ ನಾನಿಲ್ಲಿ 3 ಸ್ಪೂನ್ ರವಾನ ಆ್ಯಡ್ ಮಾಡ್ತಾ ಇರೋದು. ಯಾವ ರವಾ ಬೇಕಾದರೂ ಯೂಸ್ ಮಾಡ್ಬೋದು, because ನಾವು ಗ್ರೈಂಡ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲ ಅಂತಂದರೆ ನೀವು ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಇದು ಒಂದು Healthy ಇರಲಿ ಅಂತ ನಾನು ರವಾನ ಆ್ಯಡ್ ಮಾಡಿ ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇದಕ್ಕೆ ಹಾಫ್ ಕಪ್ ಸಾಬುದಾನಾಗೆ ಹಾಫ್ ಕಪ್ ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಆ ಬಿಸಿ ಬಿಸಿ ಕುದಿಯೋ ನೀರನ್ನು ಇದರ ಒಳಗಡೆ ಟ್ರಾನ್ಸ್ಫರ್ ಮಾಡಿ ಫಸ್ಟ್ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆ್ಯಂಡ್ ಡೈರೆಕ್ಟ್ ಕೈಯಿಂದ ಕಲಸೋದಕ್ಕೆ ಹೋಗಬೇಡಿ, ತುಂಬಾನೇ ಬಿಸಿ ಇರುತ್ತೆ, ಕೈ ಸುಟ್ಟೋಗುತ್ತೆ ಇಲ್ಲ ಅಂತಂದ್ರೆ. ಓಕೆ, ಸೊ ಈ ಥರ ಕಡ್ಚಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಆ್ಯಂಡ್ ಸ್ವಲ್ಪ ಇದನ್ನ ತಣ್ಣಗಾಗೋದಕ್ಕೆ ಬಿಡಿ. ಆಮೇಲೆ ನೀವು ಕೈಯಿಂದ ಆರಾಮಾಗಿ ಮಿಕ್ಸ್ ಮಾಡ್ಕೋಬಹುದು. ಓಕೆ, ಸೊ ಡೈರೆಕ್ಟ್ ಇವಾಗಲೇ ನೀವು ಕೈಯಿಂದ ಮಿಕ್ಸ್ ಮಾಡ್ತೀರಾ ಅಂತಂದ್ರೆ ಕೈಯೆಲ್ಲ ತುಂಬಾ ಬಿಸಿ ಬಿಸಿ ಆಗುತ್ತೆ. ಓಕೆ, ಸೊ ನಾರ್ಮಲಿ ಈ ರೀತಿಯಾಗಿ ಕಲಿಸ್ಬಿಟ್ಟು ಸೈಡಿಗೆ ಎತ್ತಿಡಿ. ಇದಕ್ಕೆ ಸ್ಟಫಿಂಗ್ಗೋಸ್ಕರ ನಾನಿಲ್ಲಿ ಕ್ಯಾರೆಟ್, ಕ್ಯಾಬೇಜ್ ಮತ್ತೆ ಪನ್ನೀರ್ ತಗೋತಾ ಇದ್ದೀನಿ. ಬೇಕು ಅಂತಂದ್ರೆ ನೀವು ಕಾಲಿಫ್ಲವರ್ಸ್, ಮಶ್ರೂಮ್ಸ್, ಸೊ ನಿಮ್ಮ ಒಂದು ಫೇವ್ರೆಟ್ ವೆಜಿಟೇಬಲ್ಸ್ನ ನೀವು ಆ್ಯಡ್ ಮಾಡ್ಕೋಬಹುದು. ಸೊ ಈ ಒಂದು ವೆಜಿಟೇಬಲ್ ಚಾಪರ್ ಒಳಗಡೆ ಆ್ಯಡ್ ಮಾಡಿಬಿಟ್ಟು ಈ ರೀತಿಯಾಗಿ ಫೈನ್ ಚಾಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೀವು ಬೇಕು ಅಂತಂದ್ರೆ ಚಾಕುವಿಂದ ಕೂಡ ಕಟ್ ಮಾಡ್ಕೋಬಹುದು, ಆದ್ರೆ ಇಷ್ಟೊಂದು ಫೈನ್ ಚಾಪ್ ಅದರಿಂದ ಆಗಲ್ಲ. ಸೊ ಬೆಟರ್ ನಿಮ್ಮ ಹತ್ರ ಚಾಪರ್ ಇದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಕಡೆ ಒಂದು ಪ್ಯಾನ್ ತಗೊಂಡ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಅದಕ್ಕೆ. ಸಾಸಿವೆ ಜೀರಿಗೆ ಆ್ಯಡ್ ಮಾಡಿ, ಆಮೇಲೆ ಚಟಪಟ ಅನ್ನುವಾಗ ಆನಿಯನ್ಸ್ ಆ್ಯಡ್ ಮಾಡಿಬಿಟ್ಟು ಹೈ ಫ್ಲೇಮ್ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಜಸ್ಟ್ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡಿ ಸಾಕು. ಆಮೇಲೆ ನಾವೇನು ವೆಜಿಟೇಬಲ್ಸ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನ ಇದ್ರ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಅರಿಶಿಣ, ರೆಡ್ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನೀವು ಬೇಕು ಅಂತಂದರೆ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಕೂಡ ಆ್ಯಡ್ ಮಾಡ್ಕೋಬಹುದು. Because ನನ್ನ ಮಕ್ಕಳು ಚಿಕ್ಕವರು, ಅವ್ರಿಗೆ ಹಸಿ ಮೆಣಸಿನ್ಕಾಯಿ ಮತ್ತೆ ಬಂದರೆ ಅವ್ರು ತಿನ್ನೋದಿಲ್ಲ ಅಂತ ನಾನು ಪೌಡರ್ನ ಯೂಸ್ ಮಾಡ್ಕೊಂಡಿರೋದು ಅಷ್ಟೇ. ಸೊ ಇವಾಗ ಚೆನ್ನಾಗಿ ಎಲ್ಲ ಡ್ರೈ ಸಾರಿ ಹೈ ಫ್ಲೇಮ್ ಮೇಲೆ ಮಿಕ್ಸ್ ಮಾಡಿ, ಮೀಡಿಯಂ ಫ್ಲೇಮ್ ಮೇಲೆ ಮಾಡೋದಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಹೈ ಫ್ಲೇಮ್ ಮೇಲೆ ಮಾಡಿದ್ರೆ ಕ್ರಂಚಿನೆಸ್ ಜಾಸ್ತಿ ಬರುತ್ತೆ, ಮೋಮೋಸ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ 2ರಿಂದ 3 ನಿಮಿಷ ಹೈ ರೋಸ್ಟ್ ಮಾಡಿದ್ಮೇಲೆ ಇದಕ್ಕೆ ನಾನು ಸಾಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಾಸ್ ಆ್ಯಡ್ ಮಾಡಿರೋದ್ರಿಂದ ತುಂಬಾನೇ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮೋಮೋಸ್. ಇದು ಆಪ್ಷನಲ್, ಇದ್ರೆ ಹಾಕಿ, ಇಲ್ಲ ಅಂತಂದ್ರೆ ಇಲ್ಲ. ಸೊ ಇದನ್ನ ಕೂಡ ಒಂದ್ 2ರಿಂದ 3 ನಿಮಿಷ ಮಾಡಿಬಿಟ್ಟು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡ್ಬೇಕು. ಆಮೇಲೆ ಇಲ್ಲಿ ನಾವೇನ್ ಹಿಟ್ಟು ಕಲಸಿದ್ವಿ, ಸ್ವಲ್ಪ ಉಗುರು ಬೆಚ್ಚಗೆ ಆಗಿದೆ. ಸೊ ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಹಿಟ್ಟು ಯಾವ ರೀತಿಯಾಗಿ ಕಲಿಸ್ತೀವಿ ಅಲ್ವಾ, ಆ ರೀತಿಯಾಗಿ ಕಲಸ್ಬಿಟ್ಟು ಇದನ್ನ ಉಂಡೆಗಳು ಮಾಡ್ಕೊಂಡು ನಾರ್ಮಲ್ ನಾವು ಚಪಾತಿ ಯಾವ ರೀತಿಯಾಗಿ ಮಾಡ್ಕೊಳ್ತೀವಿ ಅಲ್ವಾ, ಸೊ ಆ ರೀತಿಯಾಗಿ ಚಪಾತಿನ ಮಾಡ್ಕೊಂಡ್ಬಿಟ್ಟು, ಸೊ ಎಲ್ಲ ಒಂದೇ ಸೈಜ್ ಮೋಮೋಸ್ ಇರ್ಲಿ ಅಂತ ನಾನು ಈ ರೀತಿಯಾಗಿ ಒಂದು ಬಟ್ಲಿಂದ ಕಟ್ ಮಾಡ್ತಾ ಇದ್ದೀನಿ. ಸೊ ಒಂದೇ ಸಲ 3 ಮೋಮೋಸ್ ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಬೇಕು ಅಂತಂದ್ರೆ ಸ್ವಲ್ಪ ಇನ್ನೂ ದೊಡ್ಡ ಚಪಾತಿ ಮಾಡಿಬಿಟ್ಟು ಜಾಸ್ತಿ ಮೋಮೋಸ್ ಕೂಡ ಪ್ರಿಪೇರ್ ಮಾಡ್ಕೋಬಹುದು. ಸೊ ಇದ್ರ ಒಳಗಡೆ ಈ ರೀತಿ ಸ್ಟಫ್ ಫಿಲ್ಲಿಂಗ್ಸ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಮೋಮೋಸ್ ಯಾವ ಶೇಪ್ ಇರುತ್ತೆ ಆ ಶೇಪ್ ಕೊಡಿ. ಈ ಶೇಪ್ ನಿಮ್ಗೆ ಕೊಡ್ಲಿಕ್ಕೆ ಬರ್ಲಿಲ್ಲ ಅಂತಂದ್ರೆ ನಾರ್ಮಲಿ ನೀವು ಯಾವ ಶೇಪ್ ಆದ್ರೂ ಕೊಡ್ಬೋದು. ಲೈಕ್ ಸ್ಕ್ವಯರ್ ಶೇಪ್ ಆಗಿರ್ಬೋದು, ಮತ್ತೆ ಕರ್ಜೆಕಾಯಿ ಅಂತೀವಿ ಅಲ್ವಾ, ಸೊ ಆ ಶೇಪ್ ಆಗಿರ್ಬೋದು. ಯಾವ ಶೇಪ್ ಆದ್ರೂ ಪರವಾಗಿಲ್ಲ, ನಮ್ಗೇನು ಟೇಸ್ಟ್ ಮುಖ್ಯ ಅಲ್ವಾ. ಸೊ ಈ ರೀತಿ ನಾನೆಲ್ಲ ಶೇಪ್ಸ್ ಮೋಮೋಸ್ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಸ್ಟೀಮ್ ಮಾಡೋದಕ್ಕೆ ಇಡ್ತೀನಿ. ಎಕ್ಸಾಕ್ಟ್ ನೀವು 20 ಮಿನಿಟ್ಸ್ ಸ್ಟೀಮ್ ಮಾಡೋದಕ್ಕೆ ಬಿಡಿ. ಮೀಡಿಯಂ ಫ್ಲೇಮಲ್ಲೇ 20 ಮಿನಿಟ್ಸ್ ಸ್ಟೀಮ್ ನೀವು ಮಾಡಬೇಕು. ಸೊ ಮಾಡಿದ್ಮೇಲೆ ಓಪನ್ ಮಾಡಿ, ಸೊ ಈ ರೀತಿಯಾಗಿ ಮೇಲೆ ಶೈನಿ ಆಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸುತ್ತೆ. ಸೊ ಅವಾಗ ನಮ್ಮ ಮೋಮೋಸ್ ಪ್ರಿಪೇರ್ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ನೀವು ನೋಡ್ಬೋದು, ಟೊಮೆಟೊ ಸಾಸ್ ಜೊತೆಗೆ ತಿನ್ನಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. Okay, bye bye.